ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕಳೆದೊಂದು ವಾರದಿಂದ ಇಡೀ ರಾಜ್ಯದ ಜನರನ್ನ ತುದಿಗಾಲಲ್ಲಿ ನಿಲ್ಲಿಸಿದ್ದ ಧರ್ಮಸ್ಥಳ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ ನಿಂತಿದೆ. ಆರ್ ದಿನದಿಂದ ಹತ್ತು ಸ್ಪಾಟ್ಗಳನ್ನ ಅಗೆದು ಬಗೆದಿರೋ ಎಸ್ಐಟಿ ಅಧಿಕಾರಿಗಳು ಇಂದು ಕೊನೆ ದಿನದ ಶೋಧ ಕಾರ್ಯ ನಡೆಸಲಿದ್ದಾರೆ. ಈಗಾಗಲೇ ಅನಾಮಿಕ ಗುರುತಿಸಿದ ಹದಿಮೂರು ಪಾಯಿಂಟ್ಗಳಲ್ಲಿ ಹತ್ತು ಸ್ಥಳಗಳ ಶೋಧ ಕಾರ್ಯ ಮುಗಿದಿದೆ. ಇದರಲ್ಲಿ ಆರನೇ ಸ್ಪಾಟ್ನಲ್ಲಿ ಒಂದಿಷ್ಟು ಮೂಳೆ ಸಿಕ್ಕಿದ್ದು ಬಿಟ್ರೆ ಇನ್ನೆಲ್ಲೂ ಕಳೆ ಬರಹದ ಸಣ್ಣ ಕುರುಹುಗಳು ಸಿಕ್ಕಿಲ್ಲ. ಹೀಗಾಗಿ ಇಂದಿನ ಕಾರ್ಯಾಚರಣೆ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಧರ್ಮಸ್ಥಳದಲ್ಲಿ ಕಳೆದ ಮಂಗಳವಾರದಿಂದ ಶುರುವಾದ ಉತ್ಖನನ ಕಾರ್ಯ ದಿನದಿಂದ ದಿನಕ್ಕೆ ರೋಚಕತೆ ಹೆಚ್ಚಿಸ್ತಾ ಇದೆ. ರಾಶಿ ರಾಶಿ ಹೆಣ ಹೂತ್ ಹಾಕಿದ್ದೆ ಅಂತ ಅನಾಮಿಕನೇ ಗುರುತು ಮಾಡಿದ್ದ ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ಮೂಲೆ ಮೂಲೆ ಜಾಲಾಡ್ತಿದ್ದಾರೆ. ಮಳೆ ಗಾಳಿ ಅನ್ನದೆ ಹಿಡಿದ ಕೆಲಸ ಬಿಡದೆ ಶೋಧ ಕಾರ್ಯ ನಡೆಸ್ತಿದ್ದಾರೆ. ಇಷ್ಟು ದಿನಗಳಲ್ಲಿ ಆರನೇ ಪಾಯಿಂಟ್ ಬಿಟ್ಟು ಉಳಿದೆಲ್ಲ ಜಾಗದಲ್ಲಿ ಏನು ಅಂದ್ರೆ ಏನೂ ಸಿಕ್ಕಿಲ್ಲ. ಒಂಬತ್ತನೇ ಸ್ಪಾಟ್ ನಲ್ಲಿ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅಂತ ಅನಾಮಿಕಾನೇ ತುಂಬಾ ವಿಶ್ವಾಸ ವ್ಯಕ್ತಪಡಿಸಿದ್ದ. ಮೂರು ನಾಲ್ಕನೇ ಪಾಯಿಂಟ್ ನಲ್ಲಿ ಶೋಧ ನಡೆಸೋದಿಕ್ಕೂ ಮೊದಲೇ ಒಂಬತ್ತನೇ ಪಾಯಿಂಟ್ ನಿಂದ ಹುಡುಕಾಟ ಶುರು ಮಾಡಿ ಅಂದಿದ್ದ. ಹೀಗಾಗಿ ಒಂಬತ್ತನೇ ಪಾಯಿಂಟ್ ನಲ್ಲಿ ಮೂಳೆ ರಹಸ್ಯ ಬಿಚ್ಕೊಳ್ಳುತ್ತೆ ಅಂತ ಎಲ್ರೂ ಕಣ್ಣರಳಿಸಿ ಕಾದಿದ್ರು. ಆದ್ರೆ ಅಲ್ಲೂ ಹುಸಿಯಾಗಿದೆ. ಹತ್ತನೇ ಪಾಯಿಂಟ್ ಮುಗಿದ್ರು ಬುರುಡೆ ರಹಸ್ಯ ಮಾತ್ರ ಈ ಕ್ಷಣಕ್ಕೂ ರಹಸ್ಯವಾಗಿ ಉಳಿದಿದೆ. ಈಗ ಉಳಿದಿರೋದು ಕೇವಲ ಮೂರೇ ಮೂರು ಪಾಯಿಂಟ್. ನಿನ್ನೆ ಭಾನುವಾರ ಆಗಿದ್ರಿಂದ ಅಧಿಕಾರಿಗಳು ರಜೆ ತೆಗೆದುಕೊಂಡಿದ್ರು. ಹೀಗಾಗಿ ಇಂದು ಉಳಿದ ಮೂರು ಸ್ಪಾಟ್ಗಳನ್ನು ಜಾಲಾಡಲಿದ್ದಾರೆ. ಆತ್ಮಿಕರೇ, ಕಳೇಬರಹ ಹುಡುಕಾಟಕ್ಕೆ ಇಂದೇ ಫೈನಲ್ ಡೇ. ಹೀಗಾಗಿ ಅನಾಮಿಕ ಗುರುತು ಮಾಡಿರೋ ಜಾಗದ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಹದಿಮೂರು ಸ್ಪಾಟ್ಗಳಲ್ಲೂ ಹುಡುಕಾಟ ಮುಗಿದ ಮೇಲೆ ಕಲ್ಲೇರಿ ರಹಸ್ಯವನ್ನ ಕೆದಕೋ ಸಾಧ್ಯತೆ ಇದೆ. ಕಲ್ಲೇರಿ ಜಾಗದಲ್ಲೂ ಹೆಣ ಹೂತಿದ್ದೆ ಅಂತ ಅನಾಮಿಕನೇ ಮಾಹಿತಿ ನೀಡಿದ್ದ. ಹೀಗಾಗಿ ಈ ಜಾಗದ ಜೊತೆಗೆ ಬೇರೆ ಯಾವುದಾದ್ರೂ ಜಾಗ ತೋರಿಸ್ತಾನ ಅನ್ನೋ ಅನುಮಾನ ಕೂಡ ಹುಟ್ಟಿಸಿದೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ಹೊಸದೊಂದು ದೂರು ದಾಖಲಾಗಿದೆ. ಮೂವತ್ತೆರಡು ವರ್ಷದ ಹಿಂದೆ ನಿಗೂಢವಾಗಿ ಸಾವನ್ನಪ್ಪಿದ್ದ ಪದ್ಮಲತಾ ಅವರ ಸಂಬಂಧಿ ಜಯಂತ್ ಅನ್ನೋರು ಹೊಸ ಕೇಸ್ ದಾಖಲಿಸಿದ್ದಾರೆ. ಹದಿನೈದು ವರ್ಷಗಳ ಹಿಂದೆ ಹದಿನೈದು ವರ್ಷದ ಬಾಲಕಿಯ ಶವವನ್ನ ಹೂತ್ ಹಾಕಿದ್ದಾರೆ ಅಂತ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಹದಿನೈದು ವರ್ಷಗಳ ಹಿಂದೆ ಬಾಲಕಿಯ ಶವವನ್ನ ನಾನೇ ನೋಡಿದ್ದೆ. ಒಂದು ವಾರ ಬಾಲಕಿಯ ಶವ ಕೊಳೆತ್ ನಾರ್ತಾ ಇತ್ತು. ಒಂದು ವಾರದ ಬಳಿಕ ಬಾಲಕಿಯ ಶವ ಹೂತಿದ್ದಾರೆ. ಯಾವುದೇ ಕಾನೂನು ಪ್ರಕ್ರಿಯೆ ನಡೆದಿಲ್ಲ. ಹೂತಿರುವ ಜಾಗ ನನಗ್ ಗೊತ್ತು, ನಾನೇ ಪ್ರತ್ಯಕ್ಷದರ್ಶಿ. ಈಗಲೂ ಆ ಜಾಗ ಗೊತ್ತು, ಎಸ್ಐಟಿಗೆ ತೋರಿಸ್ತೀನಿ. ಕಾನೂನು ಪ್ರಕ್ರಿಯೆ ಮಾಡದೆ ಧರ್ಮಸ್ಥಳದಲ್ಲಿ ಹೂಳಲಾಗಿದೆ.
ಎಲ್ಲಾ ಸಾಕ್ಷ್ಯ ಇಟ್ಕೊಂಡೇ ಆರೋಪ ಮಾಡ್ತಿದ್ದೀನಿ. ನನ್ನ ಸಂಬಂಧಿ ಪದ್ಮಲತಾ ಕೊಲೆಯಾದಾಗ ನ್ಯಾಯ ಸಿಕ್ಕಿಲ್ಲ. ಈಗ ಎಸ್ಐಟಿ ಮೇಲೆ ನಂಬಿಕೆ ಬಂದು ದೂರ್ ಕೊಡ್ತಿದ್ದೀನಿ ಅಂದಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳದ ನಿಗೂಢ ರಹಸ್ಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಇಂದಿನ ಶೋಧ ಕಾರ್ಯದ ಮೇಲೆ ಇಡೀ ಕರ್ನಾಟಕದ ಜನರ ಕಣ್ಣಿಟ್ಟಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.